ಪ್ರಿಯ ಮಿತ್ರರೇ, ತುಮಕೂರಿನ ಇತಿಹಾಸ ಪ್ರಸಿದ್ಧ ಸಿದ್ಧಗಂಗಾ ಮಠದಲ್ಲಿ ಪ್ರತಿ ವರ್ಷ ಶಿವರಾತ್ರಿಯ ಆಸುಪಾಸು ಒಂದಷ್ಟು ದಿನಗಳ ಕಾಲ ವಿಶೇಷ ಜಾತ್ರೆಯನ್ನು ಏರ್ಪಡಿಸಲಾಗುತ್ತೆ. ಅದರಲ್ಲೂ ಜಿಲ್ಲೆಯ ಎಲ್ಲ ಆಯಾಯ ಇಲಾಖೆಯ ಮಾಹಿತಿಯನ್ನು ಜನರಿಗೆ ನೀಡುವ ಸಲುವಾಗಿ ಕೃಷಿ ಹಾಗೂ ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿರುತ್ತೆ. ಜನ ಕೂಡ ಕಣ್ಣು ಬಿಟ್ಕೊಂಡು ನೋಡಿ ತಮ್ಮ ಕಣ್ಣು ತಂಪಾಗಿಸಿಕೊಂಡು ಎಂಜಾಯ್ ಮಾಡಿ ಬರ್ತಾರೆ. ಈ ವಸ್ತು ಪ್ರದರ್ಶನ ಈ ಬಾರಿ ಅರಣ್ಯ ಇಲಾಖೆಯವರು ಮಾಡಿದ್ದ ಕೆಲಸ ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು ಎಂಬಂತೆ ಕಂಡುಬಂತು. ಯಾಕಂದ್ರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಎಂಟ್ರಿ ಬಹಳ ಸೊಗಸಾಗಿತ್ತು. ಆದ್ರೆ ಒಳ ಹೋಗಿ ನೋಡಿದಾಗ ಒಂದಷ್ಟು ಪ್ರಾಣಿಗಳ ಪರಿಚಯ ಮಾಡುವ ಸಲುವಾಗಿ ಅಲ್ಲಿ ಕಾಡು ಪ್ರಾಣಿಗಳ ಚಿತ್ರಗಳನ್ನ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಪಾಪ ಈ ಇಲಾಖೆಯವರಿಗೆ ಅದೇನು ಬಡತನನೋ ಏನೋ, ಕಳೆದ ಎರಡು ಮೂರು ವರ್ಷಗಳಿಂದ ಒಂದಷ್ಟು ಹಳೆ ಪ್ರಾಣಿಗಳನ್ನೇ ತಂದು ಪ್ರದರ್ಶನಕ್ಕೆ ಇಡ್ತಾರೆ. ಇದು ಅವರ ಕಾಟಾಚಾರದ ಕೆಲಸನೋ ಅಥವಾ ಅವರ ದಿವ್ಯ ನಿರ್ಲಕ್ಷ್ಯನೋ ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕು. ಆ ಪ್ರಾಣಿಗಳನ್ನ ಒಮ್ಮೆ ತೋರಿಸ್ತಾ ಬರ್ತೇನೆ, ನೀವು ಒಮ್ಮೆ ನೋಡಿ. ಒಂದು ವೇಳೆ ನೀವು ಈ ಸ್ಥಳಕ್ಕೆ ಹೋಗಿದ್ರೆ ನಿಮ್ಮ ಮನಸ್ಸಿಗೂ ಈ ವಿಚಾರ ಬಂದಿರುತ್ತೆ, ನೀವು ಮನಸ್ಸಲ್ಲೇ ಬೈಕೊಂಡು ಬಂದಿರ್ತೀರಾ ಅಷ್ಟೇ. ಇಲ್ಲಿ ನೋಡಿ, ಚಿರತೆ, ಹುಲಿ, ನರಿ, ಕರಡಿ, ಮೊಸಳೆ ಇವೆಲ್ಲ ನೋಡಿದ ಮಕ್ಕಳು ಅವುಗಳನ್ನೇ ಕೀಟ್ಲೆ ಮಾಡುವ ರೀತಿ ಇದ್ವು. ಈ ಪ್ರಾಣಿಗಳನ್ನ ನೋಡಿದ್ರೆ ನೈಜ ಪ್ರಾಣಿ ನೋಡಿದಷ್ಟು ಖುಷಿಯಂತೂ ಆಗಲ್ಲ. ಬದಲಿಗೆ ಜಿಗುಪ್ಸೆ ಬಂದು ಪಾಪ ಹೊಟ್ಟೆಗೆ ಆಹಾರ ಇಲ್ಲದೆ ಸೊರಗ್ಬಿಟ್ಟಿವೆ ಎಂದು ಮರುಕ ವ್ಯಕ್ತಪಡಿಸಿ ಮುಂದಕ್ಕೆ ಬರಬೇಕಷ್ಟೇ. ಹೊಸದಾಗಿ ನೋಡುವ ಮಕ್ಕಳು ಇವು ಯಾವ ಪ್ರಾಣಿಗಳು ಅಂತ ಗುರುತು ಹಚ್ಚಲು ಹೆಣಗಾಡಬೇಕು. ಅಷ್ಟರ ಮಟ್ಟಿಗೆ ಕಿತ್ತೋದು ಪ್ರಾಣಿಗಳನ್ನ ಪ್ರದರ್ಶನಕ್ಕೆ ಇಟ್ಟು ತಮ್ಮ ಮೈಗಳ್ತನ ಪ್ರದರ್ಶನ ಮಾಡಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ. ದುರಂತ ಅಂದ್ರೆ ಈ ಇಲಾಖೆಗೆ ಪ್ರಥಮ ಬಹುಮಾನ ಕೊಟ್ಟಿರೋದು ಶಿವಕುಮಾರ ಶ್ರೀಗಳು ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ. ಅವರಂತೂ ನಿಮ್ಮನ್ನೆಲ್ಲ ಕ್ಷಮಿಸಲ್ಲ ಬಿಡಿ.